ಶ್ರೀ ಸತ್ಯವರದುಗ್ಧಾಬ್ಧೇಃ ಉತ್ಥಿತಾ ಜಗತೀತಲೇ ಸುಧಾ ಶ್ರೀ ಸತ್ಯಧರ್ಮಾಖ್ಯ ಭಾವಯೇತ್ ಸ್ಮರತಃ ಸತಃ. ಮಧ್ವಾಗಮರ್ಥ ವಿಶದೀಕರಣ ಪ್ರವೀಣಃ ಧರ್ಮಾದಿಗರ್ವ ದುರ್ವಾದಿಗರ್ವ ಗಿರಿವಜ್ರ ವಚೋ ವಿನೋದಿ ಶ್ರೀ ಸತ್ಯಧರ್ಮತೀರ್ಥ ಗುರುರಾಟ್ಮಯಿ ಸುಪ್ರಸನ್ನಃ ಭೂಯಾತ್ ಹಯಸ್ಯ ವರತಃ ಸಕಲಾರ್ಥವೇದೀ. ಪ್ರಭಂಜನಾಚಾರ್ಯರು, ಪಂಡಿತ ಪ್ರಣವಾಚಾರ್ಯರು ಹಾಗೂ ಅವರ ಧರ್ಮಪತ್ನಿ ಮಾನಸ ಕರಣಂ ಅವಳು ಕೂಡ ಶ್ರೀಪಾದಂಗಳವರಿಂದ ಅನುಗ್ರಹವನ್ನು ಪಡೆಯಬೇಕು. ಇದರ ಜೊತೆಯಲ್ಲಿ ಈ ಪುಸ್ತಕದ ಬಿಡುಗಡೆಗೆ ವಿಶೇಷವಾಗಿ ಪರಿಶ್ರಮ ಪಟ್ಟಂತಹವರು ಪಂಡಿತ ಭಾರತೀ ರಮಣಾಚಾರ್ಯ ಪರಮಪೂಜ್ಯ ಶ್ರೀಪಾದಂಗಳವರ ಶಿಷ್ಯರು, ಅವರು ಕೂಡ ವಿಶೇಷ ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರು ಶ್ರೀಪಾದಂಗಳವರಿಂದ ಅನುಗ್ರಹವನ್ನು ಪಡೆಯಬೇಕು. ಇನ್ನು ಮೇಲೆ ಶಿರೂರು ಮಠಾಧೀಶರಾದ ಪರಮಪೂಜ್ಯ ವೇದವರ್ಧನ ತೀರ್ಥ ಶ್ರೀಪಾದಂಗಳವರು ಅನುಗ್ರಹ ಸಂದೇಶವನ್ನು ನೀಡಬೇಕು ಅಂತ ವಿಜ್ಞಪ್ತಿ.